ಎಂಟೈರ್ ಕರ್ನಾಟಕದೇ ಎತ್ತಿದ್ರು ಪಿಕ್ಚರ್ನ, ಒಂದೇ ಥಿಯೇಟ್ರ್ ಅಲ್ಲ. ಹಂಗೆ ಹಾಳು ಮಾಡಿದ್ರು ಇದನ್ನು. ನನ್ನ ಕ್ಯಾರಿಯರೇ ಹಾಳಾಯ್ತು ಆ ಪಿಕ್ಚರಿಂದ. ಬಟ್ ಏನಂದರೆ ಆಮೇಲೆ ನನಗೆ ಬೇರೆ ಒಂದು ಅವಕಾಶ, ಒಳ್ಳೆ ಪಿಕ್ಚರ್ ನೋಡಿದವರು, ಒಂದು ನೋಡಿದವರು ಒಬ್ಬರು ರತ್ನಮ್ಮ ಅಂತ ಒಬ್ಬರು ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದರು. ಅವರು ನಮ್ಮ ಎಸ್ ಆರ್ ಕಮ ರಜನಿಬಾಯಿ ಸೂರ್ಯಕಾಂತ್ ಬಾಯಿ ಅಂತ ಇಬ್ಬರು ಬ್ರದರ್ಸು. ಅವರು ಎಂಟೈರ್ ಕರ್ನಾಟಕಕ್ಕೆ ತೊಗರಿಬೇಳೆ ಫುಡ್ ಗ್ರೈನ್ಸ್ ಸಪ್ಲೈಯರ್ಸು. ಅವರು ಏನಪ್ಪ ಮಾಡೋದು, ಫುಡ್ ಗ್ರೈನ್ಸು ತೊಗರಿಬೇಳೆ ಸೇಲ್ ಆಗ್ತಾ ಇಲ್ವಲ್ಲ, ಶಿವಲಿಂಗ್ ಶಿವಲಿಂಗ್ ಬ್ರ್ಯಾಂಡ್ ಅಂದ್ಬಿಟ್ಟು ತೊಗರಿಬೇಳೆ ಅವರು ಏನು ಮಾಡೋದು ಅಂತ ಕೇಳಿಕೊಂಡು ಅವರು ಬಂದವರು. ಇದು ಪಿಕ್ಚರ್ ನೋಡಿ, ಮಾ ಜವನ ಸುಳ್ಳಿ ಪಿಕ್ಚರ್ ನೋಡಿದ್ದಾರೆ, ಈ ಡೈರೆಕ್ಟ್ರ್ ಯಾರು ಅಂತ ಕೇಳೋರು. ನನ್ನ ಹೆಸರು ಹೇಳಿದ್ರು ರತ್ನಮ್ಮ, ಅವ್ರು ಕರೀ ಅಂದ್ಬಿಟ್ಟು. ಆಫೀಸ್ಗೆ ಹೋದೆ, ಕಪಾಲಿ ಎದುರುಗಡೆ ಆಫೀಸು ಕೂತ್ಕೊಂಡೆ. ನೋಡಿ, ನಮಗೆ ಶಿವಲಿಂಗ್ ಬ್ರ್ಯಾಂಡು ತೊಗರಿಬೇಳೆ ಇದೆ, ಅದನ್ನ ನಾವು ಆ್ಯಡ್ ಫಿಲ್ಮ್ ಮಾಡಬೇಕು, ಪ್ರಮೋಟ್ ಮಾಡಬೇಕು, ಯಾವ ಥರ ಮಾಡಿದೆ ಒಂದು ಐಡಿಯಾ ಮಾಡಿ ನೀವು ಮಾಡಿಕೊಡ್ತೀರಾ ಅದು. ಖಂಡಿತ ಮಾಡ್ತೀನಿ ಸರ್ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಕೂತ್ಕೊಂಡ್ಬಿಟ್ಟು ಒಂದು ಎರಡು ಟೈಮ್ ಕೊಡಿ ನನಗೆ, ಕಾನ್ಸೆಪ್ಟ್ ಹೇಳ್ತೀನಿ ಅಂದೆ. ಆಮೇಲೆ ಅವ್ರಿಗೆ ಹೇಳಿದೆ, ಒಂದು ಕಾನ್ಸೆಪ್ಟ್ ಹೇಳಿದೆ ಈ ಥರ. ಅಂದರೆ ಒಂದು ಲವರ್ಸ್ ಕೂತ್ಕೊಂಡಿರ್ತಾರೆ, ಒಬ್ರಿಗೊಬ್ರು ಭಾಳ ಡೀಪ್ ಲವ್ ಆಗಿರ್ತಾರೆ, ಆ ಹೋಟೆಲ್ ಕೂತ್ಕೊಂಡಿರ್ತಾರೆ. ಆ ಕಡೆಯಿಂದ ಬರ್ತಾನೆ ಆ ಬೇಳೆಕಾ ಸಪ್ಲೈಯರ್, ಬೇಳೆಕಾ ಇದು ತರ್ತಾಗೆ ಅದ್ರದ್ದು ಇದು ಬೇಳೆಯಿಂದ ಬರುತ್ತಲ್ಲ ಒಂಥರ ಹೀಟು ಇದು, ಆ ಸ್ಮೆಲ್ಗೆ ಇವರು ಎಲ್ಲ ಲವ್ ಬಿಟ್ಬಿಟ್ಟು ಈ ಕಡೆ ನೋಡೋಕೆ ಶುರು ಮಾಡ್ತಾರೆ. ಬೇಳೆ ಬರ್ತಾಯಿದೆ, ಯಾವುದು ರೊಟ್ಟಿ ಮತ್ತು ಬೇಳೆ ಬರ್ತಾಯಿದೆ. ಅದನ್ನು ತೋರಿಸ್ದಾಗ ಅವರು what A great taste ಅಂತ ಥರ ತೆಗೆದೆ. ಒಂದು ನಾಲ್ಕೈದು ಶಾರ್ಟ್ಗಳು ತೆಗೆದ್ಬಿಟ್ಟು ಎಲ್ಲ ಇದು ಮಾಡಿ ಮಾಡಿದೆ. ಮದನ್ ಬಲ್ಲು ಅದಕ್ಕೆ ಜಿಂಗಲ್ ಹಾಕಿದ್ರು, ಶಿವಲಿಂಗ್ ತೊಗರಿ ಬೇಳೆ ಅಂದ್ಬಿಟ್ಟು ಒಂದು ಜಿಂಗಲ್ ಹಾಕ್ಸ್ಬಿಟ್ಟೆ. ಹಾಕ್ಸ್ಬಿಟ್ಟು ಅವ್ರು ಕೊಟ್ಟೆ. ಕೊಟ್ಟ ಮೇಲೆ ಅವ್ರೇನು ಮಾಡಿದ್ರು, ಅದನ್ನು ರಿಲೀಸ್ ಮಾಡಿದ್ರು ಎಂಟೈರ್ ಕರ್ನಾಟಕದಲ್ಲಿ. ರಿಲೀಸ್ ಮಾಡಿದ ತಕ್ಷಣ ಈ ತೊಗರಿ ಬೇಳೆ ಎಲ್ಲ ಖಾಲಿ. ಆ ಆ್ಯಡ್ ಬಂದ ತಕ್ಷಣ ತೊಗರಿ ಬೇಳೆ ಖಾಲಿ ಆಗ್ಬಿಟ್ಟಿದೆ, ಮಾರ್ಕೆಟಲ್ಲಿ ತೊಗರಿ ಬೇಳೆ ಇಲ್ಲ. ತುಂಬ ಖುಷಿ ಆಗ್ಬಿಟ್ರು. ಖುಷಿ ಆಗ್ಬಿಟ್ಟು, ಏ ಒಂದು ಕೆಲಸ ಮಾಡಪ್ಪ, ನಮಗೊಂದು ಸಿನಿಮಾ ಮಾಡಬೇಕು, ಎಷ್ಟು ಬಡ್ಜೆಟ್ ಆಗುತ್ತೆ ಅಂತ. ಸರ್ ಕತೆ ಹೇಳ್ತೀನಿ ಕೇಳಿ ಫಸ್ಟು ಅಂದೆ. ಕತೆ ಹೇಳಿದೆ, ಅಗ್ನಿಕನ್ಯೆ ಕತೆ, I spit your game ಅಂತ ಒಂದು ಇಂಗ್ಲೀಷ್ ಪಿಕ್ಚರ್ದು ಐಡಿಯಾ ತೊಗೊಂಡು ಮಾಡಿದೆ. ಹೇ ಐಡಿಯಾ ಚೆನ್ನಾಗಿದೆ, ನೀ ಇದನ್ನು ಪಿಕ್ಚರ್ ಮಾಡುವ. ಆಗ ನನಗೆ ಭಯ, ಯಾಕೆಂದರೆ ಈ ಅಂಬರೀಷ್ ಅವರಾಗಿರಲಿ ಇವರೆಲ್ಲ ಟಾಪಲ್ಲಿದ್ದಾರೆ ಅವಾಗ. ಅಂಬರೀಷ್ ಅವರು ಏನು ಮಾಡೋದು ಯೋಚನೆ ಮಾಡಿದೆ. ಅವತ್ತು ಹೋಗೋಕ್ಕೆ ಭಯ, ಏನು ಮಾಡ್ತಾರೋ, ಡೇಟ್ ಕೊಡ್ತಾರೋ, ಪ್ರಭಾಕರ್ ಆಗಿರಲಿ ಯಾರಾಗಿರಲಿ, ಹಾಂ ಏನು ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕೆಲಸ ಮಾಡೋಣ, ಆರ್ಟಿಸ್ಟ್ ವಿತೌಟ್ ಆರ್ಟಿಸ್ಟ್, ಸ್ವಲ್ಪ ಪುಟ್ಟಣ್ಣವ್ರ ಜೊತೆ ಇದ್ನಲ್ಲ, without artist lady oriented subject ಮಾಡೋಣ ಅಂತ ಹೇಳ್ಕೊಂಡು ಇದನ್ನು ಹೇಳಿದೆ. ಹೇ ಕತೆ ಚೆನ್ನಾಗಿದೆ, ಇದನ್ನೇ ಮಾಡೋಣ ಅಂತಂದರು. ಆಮೇಲೆ ಎಚ್ ವಿ ಸುಬ್ರಾವ್ ಸರ್ ಹತ್ರ ಹೋದ್ವಿ. ಆವಾಗ ಆವಾಗ ತಾನೇ ಅಂಥ ಪಿಕ್ಚರ್ ಸೂಪರ್ ಹಿಟ್ ಆಗಿತ್ತು. ಹೋಗಿ ಕೂತ್ಕೊಂಡ್ವಿ. ಏನಪ್ಪ ಕತೆ ಬೇಕಾ? ಹೌದಾ, ಯಾರು ಡೈರೆಕ್ಟ್ರು, ಯಾರು ಹೀರೋ? ಸರ್ ಹೀರೋ ಇಲ್ಲ, ಡೈರೆಕ್ಟ್ರು ಇಲ್ಲ, ಎಲ್ಲ ಹೊಸಬ್ರು, ನಾನೇ ಡೈರೆಕ್ಟ್ರು, ಇವರೇ ಪ್ರೊಡ್ಯೂಸರು. ಹೌದಾ? ಅವ್ರು ನೋಡಿದ್ರೆ ರಜನಿಬಾಯಿ ನೋಡಿದ್ರೆ ಸಿಂಪಲ್ಲಾಗಿ ಒಂದು ಹಳೇ ಶರ್ಟ್ ಥರ ಒಂದು ಹಾಕ್ಕೊಂಡು ಕೂತ್ಕೊಂಡವ್ರೆ.
ಇವ್ರು ಪ್ರೊಡ್ಯೂಸರಾ, ನೀವು ಡೈರೆಕ್ಟ್ರಾ ಅಂತ ಗೇಲಿ ಮಾಡ್ತಾವ್ರೆ ಅವರು. ಆಯಿತು, ನನ್ನ ಫೀಸ್ ಎಷ್ಟು ಗೊತ್ತಾ? ಎಷ್ಟು ಸರ್? ಮೂವತ್ತು ಸಾವಿರ ರೂಪಾಯಿ ತೊಗೊಳ್ತೀನಿ ನಾನು ಅಂದರು. ಇವರು ಅರ್ಧಂಬರ್ಧ ಇವ್ರಿಗೆ. ಜಾನ ಕ್ಯಾ ಬೋಲ್ ರಹಾ ವೋ? ಬೋಲ್ತೆ ಮೇ ತೀಸ್ ಹಜಾರ್ ರೂಪಾಯಿ ಲೇತಾ ಬೋಲ್ ರಹಾ. ಅವ್ರಿಗೆ ಆವಾಗಲೇ ಸ್ವಲ್ಪ ಇದಾಗಿತ್ತು, ಏನೋ ಸರಿಯಾಗಿ ಮಾತಾಡಲಿಲ್ಲ ಅವರು, ಏನೋ ಬಂದ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು. ಉಸ್ಕೋ ಬೋಲ ಚಾಲೀಸ್ ಸಾವಿರ ದಿತ್ತ ಬೋಲ್ಕೆ. ಸರ್ ನಲ್ವತ್ತು ಸಾವಿರ ಕೊಡ್ತಾರೆ. ಹಾಂ, ನಲ್ವತ್ತು ಸಾವಿರ ಕೊಡ್ತಾರಂತ. ಇಮ್ಮಿಡಿಯೇಟ್ ಬ್ರಿಫ್ಸ್ ಎತ್ತಿದ್ರು, ಎರಡು ಹತ್ತು ಸಾವಿರ ರೂಪಾಯಿ ಎರಡು ಬಂಡಿಟ್ರು. ಎಲ್ಲಿ G advance complete story complete ಹೋದರೆ ಬೀದರ್ ಮಿಲೇಗ. ಹಂಗೆ ಸ್ಟನ್ ಆಗ್ಬಿಟ್ರು ಅವರು. ತೊಗೊಳ್ಳಿ ಸರ್, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ದಾರೆ, ಇಪ್ಪತ್ತು ಸಾವಿರ ಕತೆ ರೆಡಿ ಅಂತ ಕೊಡ್ತಾರೆ. ಅವ್ರಿಗೆ ಏನು ಮಾಡೋದು ಗೊತ್ತಾಗಿಲ್ಲ. ಆತ ಒಬ್ಬರು ಅಸ್ಟೆಂಟ್ ಒಬ್ಬ ಅವ್ರ ಅಕ್ಕನ ಮಗನ ಎತ್ಕೊ ಆತನ ಆಯ್ತಾಯ್ತು ಹಾಂ ಕತೆ ಮಾಡೋಣ. ಏನು ಅಂದ್ಕೊಂಡಿದ್ದೀರಾ ನೀವು ಸರ್? ಒಂದು English picture I Spit Your Grave ಅಂತ ಒಂದು ಪಿಕ್ಚರ್ ಬಂದಿತ್ತು ಸರ್, ನೀವು ನೋಡಿದ್ದೀರಾ? ಹಾಂ ನೋಡಿದ್ದೀನಿ ನೋಡಿದ್ದೀನಿ. ಮತ್ತು ಅದನ್ನು ಸ್ವಲ್ಪ ಪಾಲಿಷ್ ಮಾಡಿಬಿಟ್ಟು ಅದನ್ನೇ ಮಾಡೋಣ ಸರ್, ಲೇಡಿ ಓರಿಯೆಂಟೆಡ್ ಆಗ್ಬೋದು ಆಗ್ಬೋದು. ಆಯಿತು, ಮೂರು ದಿನ ಬಿಟ್ಟು ಬನ್ನಿ ರೆಡಿ ಕೊಡ್ತೀನಿ ಅಂದರು. ಬಂದುಬಿಟ್ವಿ, ಮೂರು ದಿನ ಬಿಟ್ಟು ಹೋದ್ವಿ. ಆಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಅವರು ಬ್ಯಾಲೆನ್ಸ್ ಇದು ಕೊಟ್ಬಿಟ್ರು. ರೀಡಿಂಗ್ ಹೇಳಿದ್ರು, ಸ್ವಲ್ಪ ಚೇಂಜಿಂಗ್ ಇತ್ತು, ಹೇಳಿದೆ ಈ ಥರ ಈ ಥರ ಈ ಥರ ಇದು ಇದೆಲ್ಲ ಮಾಡೋಕೆ ಹೋದರೆ ಅವಾಗೆಲ್ಲ ರೋ ಅಪ್ಪ ರೊಮ್ಯಾನ್ಸಿಂಗ್ the stones ಅಂತ ಇಂಗ್ಲೀಷ್ ಪಿಕ್ಚರ್ ಬಂದಿತ್ತು, ಭಾಳ ಫೇಮಸ್ ಆ ಪಿಕ್ಚರ್. ಅದರಲ್ಲಿರೋ ಕೆಲವು ಶರ್ಟ್ಸ್ ಆ ಥರ ಎಲ್ಲ ಹೋಗಿ ಏನೇನೋ ಹೇಳಿದರು. ಇದೆಲ್ಲ ಮಾಡೋಕ್ಕಾಗಲ್ಲ ಸರ್, ಜಾಸ್ತಿ ಖರ್ಚಾಗುತ್ತೆ, ಸಿಂಪಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇಂಜಸ್ ಹೇಳಿದೆ. ಅವರು ಕತೆ ಮಾಡಿ ಕೊಟ್ಬಿಟ್ರು. ಕೊಟ್ಮೇಲೆ ಅಗ್ನಿಕನ್ಯೆ ಅಂತ ಟೈಟ್ಲಿಟ್ಟು, ಆಮೇಲೆ ಪ್ರೊಡ್ಯೂಸರು ಏ ಕನ್ನಡ ತಮಿಳ್ ತಮಿಳ್ ಬೇಕು ಕರ್ದಂಗೆ ಎರಡೂ ಮಾಡೋಣ ಅಂದರು. ಆಯ್ತು ಮಾಡೋಣ. ಆಮೇಲೆ ಇದ್ದಕ್ಕಿದ್ದಂಗೆ ಏ ಸೆವೆಂಟಿ ಎಮ್ ಎಮ್ ಕ ಕರ್ದಂಗೆ, ಆವಾಗ ತಾನೇ ಸೆವೆಂಟಿ ಎಮ್ ಶೋಲೆ ಪಿಕ್ಚರ್ ಹಿಟ್ಟಾಗಿತ್ತು ಅವಾಗ ತಾನೇ, ಸೆವೆಂಟಿ ಎಮ್ ಕರ್ದಂಗೆ ಆಯಿತು. ಕನ್ನಡ ಭವನದಲ್ಲಿ full page seventy M M Agnikanye ಅಂತ ಕೊಟ್ಬಿಟ್ವಿ. ಇಡೀ ಗಾಂಧಿನಗರ ಶಾಕು. ನಾನು ನಾನು ಬರ್ತಾರೆ ಅಲ್ಲ, ನಂಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಲ್ಲ, ನಮಸ್ಕಾರ ಸರ್ ನಮಸ್ಕಾರ ಸರ್ ಅಂತವ್ರೆ. ಆಯಿತು ನಾನು ನೋಡಪ್ಪ ಮನುಷ್ಯನಿಗೆ ಹಾಂ ಏನು ಒಂಚೂರು ಇದಾದ್ರೆ ನೋಡಿ ಎಲ್ಲರೂ ನಮಸ್ಕಾರ ಅಂತಾರೆ, ಹಾಂ ಇಲ್ಲ ಯಾರು ಕೇಳೋರೇ ಇಲ್ಲ ಅಂದ್ಕೊಂಡು ಆಯ್ತಪ್ಪ ಆಯ್ತಪ್ಪ, ಯಾರು ನನ್ನ ದೂರ ಹೋಗು ದೂರ ಹೋಗು ದೂರ ಹೋಗು ಅಂತಂದರೆ ಎಲ್ಲ ಬನ್ನಿ ನಮಸ್ಕಾರ ಸರ್ ನಮಸ್ಕಾರ ಬನ್ನಿ ಬನ್ನಿ ಅನ್ನೋರು. ಆಯ್ತಪ್ಪ ಟೈಮ್ ಅಷ್ಟೇ ಅಂದ್ಕೊಂಡು ಆ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅದೂ ಅಷ್ಟೇ ಏನಾಯ್ತಂದರೆ ಅದರಲ್ಲಿ ಒಬ್ಬ ನಮ್ಮ ಅವನು ಮನುಷ್ಯನ ನಾವು ಬೇಡ ಅಂತ ಹೇಳಿದೆ, ಅವರು ನಮ್ಮ ಜೊತೆಲೇ ಇದ್ಕೊಂಡು ಅವನು ನಮಗೆ ಎಲ್ಲ ಸಿನಿಮಾ ಕೆಡೋದಕ್ಕೆ ಕಾರಣ ಆಗ್ಬಿಟ್ಟ ಅವನು. ಯಾಕೆ ಅವ್ರಿಗೆ ಪ್ರೊಡ್ಯೂಸರ್ಗೆ ಏನೂ ಇದಿರಲಿಲ್ಲ, ನನ್ನ ಬರೋರು ನೀಟಾಗಿ ಸಿನಿಮಾ ಮಾಡ್ಕೊಂಡು ಹೋಗೋರು. ಆತ ಇದ್ದವನಿಗೆ ಮಡ್ರಾಸಿಗೆ ಹೋಗಿ ಮಗ ಅವ್ರಿಗೆ ಈ ಅವ್ರಿಗೆಲ್ಲ ಏನೂ ಇರಲಿಲ್ಲ ಪಾಪ. ಅವ್ರ ಜೊತೆ ಸೇರಿಕೊಂಡು ಅವನು ಈ ಕ್ಯಾಬ್ರೆ ಡ್ಯಾನ್ಸ್ ಎಲ್ಲ ಅವಾಗೆಲ್ಲ ಇತ್ತು, ಕ್ಯಾಬ್ರೆ ಡ್ಯಾನ್ಸ್ಗೆಲ್ಲ ಕರ್ಕೊಂಡು ಹೋಗ್ಬಿಡೋನು. ನಾನು ಅದೆಲ್ಲ ಅವಾಯ್ಡ್ ಮಾಡಿಟ್ಟಿದ್ದೆ, ಅವನು ಅದನ್ನು ಕರ್ಕೊಂಡೋಗಿ ಅವನ ಮಾತು ಕೇಳ್ಕೊಂಡು, ಪ್ರಕಾಶ್ ಅಂತ ಒಬ್ಬ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದನು, ಅಂಗಡಿ ಕೆಲಸ ಮಾಡ್ತಾಯಿದ್ದನು. ಅವನು ಬೇರೆ ಥರ ಬಂದ, ಅವನ ಜೊತೆ ಸೇರಿಕೊಂಡು ಎಲ್ಲ ಸಿನಿಮಾ ಎಲ್ಲ ಅವರು ಆಮೇಲೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಏನು ಕೇಳಿದ್ರು ಆ ಲಾಸ್ಟು ಅರ್ಧ ಶೂಟಿಂಗ್ ಆದಮೇಲೆ ಮುಕ್ಕಾಲು ಪಿಕ್ಚರ್ ಆಗ್ಬಿಟ್ಟಿತ್ತು. ಏನೇ ಬೇಕು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಏನೋ ಪಿಕ್ಚರ್ ಮುಗುರೆ ಸಾಕು ಅನ್ನೋದ್ರಲ್ಲಿ ಬಂದ್ಬಿಟ್ಟಿದ್ರು. ಚಾಡಿ ಹೇಳ್ಕೊಂಡು ಅದು ಮಾಡ್ಕೊಂಡು ಇದು ಮಾಡಿಕೊಂಡು ಆಮೇಲೆ ಹೋಯ್ತು.
ಎಲ್ಲಿ ಕ್ಲಬ್ಗಳಿಗೆ ಹೋಗೋರ?
ಹಾಂ ಹಾಂ ಆಮೇಲೆ ಸ್ವಲ್ಪ ಕರೆಕ್ಟಾಗಿ ಆಮೇಲೆ ಅದ ಅದರಲ್ಲೇ ಒಂದು ಏನದು ಆಮೇಲೆ ಒಂದು ಯಾವುದೋ ವಿಷಯಕ್ಕೆ ಬಂತು.
ಕ್ಲಬ್ಬು
Shankar Ganesh music director, Shankar Ganesh book ಮಾಡೋಕೆ ಹೋದಾಗ ನಾನು ಕರ್ಕೊಂಡು ಹೋಗ್ಬಿಟ್ಟು ಸೈಡಿಗೆ ಕರ್ಕೊಂಡು ಹೋದರು. ಸರ್ உங்களுக்கு ஒரு ಬ್ರಾಸ್ಲೆಟ್ ಬ್ರಾಸ್ಲೆಟ್ ಕೊಡ್ತಾರೆ ಸರ್, ಅದು ಸೇತನ ವಾಂಗಿಟ್ರೆ ಪೇಮೆಂಟು ಅಂದೆ ಅಂದರು. ಸರ್ ಕೈ ಮುಗಿದೆ, ಸರ್ ನಾನು ನಂಬ್ಕೊಂಡು ಬಂದವ್ರೆ ಕೋಟಿ ಕೋಟಿ ಅದ ಲಕ್ಷಾಂತರ ರೂಪಾಯಿ ಆಗೋಕ್ಕೆ, ನಾವು ಬ್ರಾಸ್ಲೆಟ್ ತೊಗೊಂಡು ಅವ್ರಿಗೆ ಏನು ಸರ್ ಮೋಸ ಮಾಡೋದು, ಅದೆಲ್ಲ ಮಾಡೋಕ್ಕೋಗ್ಬೇಡಿ, ಜಸ್ಟಿಫೈ ಮಾಡಿ ಅಷ್ಟೇ, ನೀವು ಒಳ್ಳೆ ಸಾಂಗ್ಸ್ ಕೊಡಿ, ಕಮ್ಮಿ ಮಾಡಿ ಅಂತ ಹಂಗೆ ಎದುರುಗಡೆ ಎದುರುಗಡೆ ಮಾತಾಡ್ತಾರೆ. ಇದೇ ಮಾತನ್ನು ಇದಕ್ಕೆ ಒಂದು ಸರಿ ಸಂದೇಶ್ ನಾಗರಾಜ್ ಸರು ಮೈಸೂರಿಗೆ ಹೋದೆ ಯಾವಾಗಲೂ ಅಗ್ನಿಕನ್ಯೆ ಇಲ್ಲೆಲ್ಲ ಅನಂತಕ್ಕೆ ಎಲ್ಲ ರೂಮ್ ಆಗ್ತಾಯಿದ್ದು. ಅದೇ ಕರೆದ್ಬಿಟ್ಟು ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಟೇಬಲ್ ಮೇಲೆ ತಗೋ ನೀವು ಇಟ್ಕೊ ಅಂದರು. ಇಲ್ಲ ಅಣ್ಣ ಯಾಕಣ್ಣ ಬೇಡಣ್ಣ, ಪ್ರೊಡ್ಯೂಸರ್ ಕ ಡಿಸ್ಕೌಂಟ್ ಮಾಡಿ ಕೊಟ್ಬಿಡಕ್ಕೆ ಹೇಳಿ ಅಣ್ಣ ಅಂದರು. ಇವತ್ತಿಗೂ ನಾನು ಸಂದೇಶ ಅಣ್ಣ ಹತ್ರ ಹೋದರೆ ಯಾವತ್ತೂ ನನ್ನ ಬರೀ ಕೈಯಲ್ಲಿ ಕಳ್ಸ, ಐದು ಸಾವಿರ ಹತ್ತು ಸಾವಿರ ಕೊಡಲೇಬೇಕು ನನಗೆ. ಯಾಕಂದರೆ ಆವಾಗ ಅದು ಮೈಂಡಲ್ಲಿದೆ, ಯಾಕೆ ಈ ಮನುಷ್ಯ ಆವಾಗ ನಂಗೆ ಹೇಳ್ಬಿಟ್ನಲ್ಲ ಪ್ರೊಡ್ಯೂಸರ್ಗೆ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡಿ ಕೊಟ್ಬಿಟ್ಟೆ ಅಂತ ಹೇಳಿದ್ನಲ್ಲ, ಅದು ಇವತ್ತಿಗೂ ಮೈಂಡಲ್ಲಿದೆ. ಹಾಗೆ ನಾವು ಯಾವ ಪ್ರೊಡ್ಯೂಸರ್ಗೆ ಆಗಿರಲಿ ಎಷ್ಟೇ ಅಂತ ಗಲಾಟೆಗಳು ಮಾಡಿದ್ದೀನಿ ಗೊತ್ತಾ. ಆಮೇಲೆ ಅದೇ ಥರ ವರ್ಕರ್ಸ್ಗೂ ಅಷ್ಟೇ, ಫಸ್ಟು ನನಗೆ ಕೊಡ್ತಾರೆ, ಫಸ್ಟ್ ಪೇಮೆಂಟ್ ಕೊಡಿ. ಯಾಕೆ ನನ್ನ ಸಿನಿಮಾ ಅಂತಂದರೆ ಪ್ರೊಡಕ್ಷನ್ ಬಾಯ್ಸ್ ಆಗಿರಲಿ ಡ್ರೈವರ್ಸ್ ಆಗಿರಲಿ ಫಸ್ಟು ಬಂದು ಯಾವುದು ಬೇರೆ ಪಿಕ್ಚರ್ ಬಿಟ್ಬಿಟ್ಟು ನನ್ನ ಹತ್ರ ಬರೋರಿಲ್ಲ. ಯಾಕಂದರೆ ಮೊದಲೇ ಹೇಳ್ಬಿಡ್ತಾರೆ, ಫಸ್ಟ್ ಅವ್ರಿಗೆ ಪೇಮೆಂಟ್ ಕ್ಲಿಯರ್ ಮಾಡಿ ಆಮೇಲೆ ಮಿಕ್ಕಿದ್ದು ಅಂದ್ಬಿಡ್ತಾಯಿದ್ದೆ ನಾನು. ಹಂಗಾಗಿ ಆವಾಗೆಲ್ಲ ಸಿನಿಮಾಗೆ ಹಾಂ ಯಾವ್ದು ಹೇಳಿ ಅಗ್ನಿಕನ್ಯೆ ಅದೇ ಎರಡು ಲ್ಯಾಂಗ್ವೇಜು ರಿಲೀಸ್ ಮಾಡಿದ್ವು ಪಿಕ್ಚರು.
ಏನಾಯ್ತು ಆ ಪಿಕ್ಚರು? ಪಿಕ್ಚರ್ ಏನಾಯ್ತು ಆಮೇಲೆ? ಅಗ್ನಿಕನ್ಯೆ
ಸಿನಿಮಾ ಸ್ವಲ್ಪ ಕೆಟ್ಟೋಯ್ತಲ್ಲ. ಆಮೇಲೆ ಏನಾಯಿತು, ನಮ್ಮ ಅದೃಷ್ಟಕ್ಕೆ ಸಿನಿಮಾ ಭಾಳ ಚೆನ್ನಾಗಿ ಬಂದಿತ್ತು. ಕೆಲವು ಸೀನ್ಗಳೆಲ್ಲ ಮಾಡೋಕ್ಕೆ ಅರ್ಜ ಅರ್ಜೆನ್ಸಿ ಆಗೋಯ್ತು, ಅಂದ್ಕೊಂಡಿದ್ದ ಥರ ಮಾಡೋಕ್ಕಾಗಲಿಲ್ಲ. ಅವಳು ಹೀರೋಯಿನು ಮೂರು ಜನ ರೇಪ್ ಮಾಡ್ತಾರೆ, ಅವಳಿಗೆ ರಿವೆಂಜ್ ತೊಗೊಳ್ಳೋದು ಸಬ್ಜೆಕ್ಟು. ಅದು ಯಾವ ಥರ ಕಾನ್ಸೆಪ್ಟ್ ಇತ್ತು ಅದಕ್ಕೆ ಮಾಡೋಕ್ಕೆ ಆಗಲಿಲ್ಲ. ಕಾಂಪ್ರಮೈಸ್ ಕಾಂಪ್ರಮೈಸ್ ಅವ್ರು ಸಿನಿಮಾ ಮುಗಿದ್ರೆ ಸಾಕು ಅಂತ ಇದ್ರು. ನಮಗಿಂತ ಅವ್ನು ಮಾಡಿದ ಕೆಲಸ ಅರ್ಜೆಂಟ್, ನಾನು ಸಿನಿಮಾ ಮುಗಿದ್ರೆ ಸಾಕು ಅಂತ ಮುಗಿಸ್ಬಿಟ್ಟೆ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ಬಡ್ಜೆಟೆಲ್ಲ ಕೊಡ್ತಾ ಇರಲಿಲ್ಲ, ಕೇಳಿದ್ದು ಕೊಡ್ತಾ ಇರಲಿಲ್ಲ. ಹಂಗಾಗಿ ಆಮೇಲೆ ಎರಡನೇದೇನೆಂದರೆ ನಮ್ಮ ದೃಷ್ಟಿಗೆ ಇಲ್ಲಿ ನರ್ತಕಿಲಿ ಅಗ್ನಿಕನ್ಯೆ ರಿಲೀಸು, ಇಲ್ಲಿ ಪ್ರೇಮಲೋಕ ರಿಲೀಸು, ಪ್ರೇಮಲೋಕ ಸೇಮ್ ಒಟ್ಟಿಗೆ ರಿಲೀಸ್ ಆಗೋಯ್ತು.
ಹೌದು.
ಆ ಏನಾಯಿತು, ಅಗ್ನಿಕನ್ಯೆ ಆ್ಯಕ್ಚುಲಿ ವಿ ಸೋಮಶೇಖರ್ ಪಿಕ್ಚರ್ ಬಿಟ್ಟು ಪ್ರೇಮಲೋಕಕ್ಕಿಂತ ಅಗ್ನಿಕನ್ಯೆ ಚೆನ್ನಾಗಿದೆ ಅಂತ ಹೇಳಿದರು. ಹಂಸಲೇಖ ಥರ ಹೇಳಿದರು ಚಾಮುಂಡೇಶ್ವರಿ, ನನಗೆ ಇನ್ನೂ ಜ್ಞಾಪಕ ಇದೆ.
ಏನೋ ಹಂಸಲೇಖ ಪ್ರೇಮಲೋಕ ಏನು ಅಗ್ನಿಕನ್ಯೆ ಪಿಕ್ಚರ್ ನೋಡೋ ಹೋಗಿ ನೀನು, ಅವನೇನು ಮಾಡಿದೆ ಜನಾರ್ದನ್ ಅಂತ ಹೇಳಿದರು. ಆಗ ಹಂಸಲೇಖ ಅವ್ರಿಗೆ ಸ್ವಲ್ಪ ಕೋಪ ಬಂದ್ಬಿಡ್ತು. ಆವಾಗ ನನ್ನ ಹಿಂಗೇನೋ ಒಂಥರ ನೋಡು, ಆಗ ಯಾಕ್ರೆ ಹಂಗೆ ನೋಡ್ತೀರ ಅನ್ನ ಅಂದ್ಬಿಟ್ಟು. ಆವಾಗ ಏನಾಯಿತು, ಈ ಪ್ರೇಮಲೋಕದಲ್ಲಿ ಜೂಹಿ ಚಾವ್ಲಾ ಒಂದು ಅಟ್ರಾಕ್ಷನ್ ಆಗೋಯ್ತು. ಡಿಫ್ರೆಂಟಾಗಿತ್ತು ಸಿನಿಮಾ, ಅದನ್ನು ನಾವು ಇದು ಮಾಡೋಂಗಿಲ್ಲ, ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಅದು ಜನಗಳಿಗೆ ಕಂಪ್ಲೀಟು ಹೊಸತನ ಕಾಣ್ತು. ಅಗ್ನಿಕನ್ಯೆ ಏನೋ ಮಾಮೂಲಿ ನೋಡೋ ಸಿನಿಮಾನೇ ಇದು ಮಾಡ್ದಂಗೆ ಆಯಿತು ಅಷ್ಟೇ, ಡಿಫ್ರೆನ್ಸ್ ಬೇರೆ ಏನಿಲ್ಲ. ಬಟ್ ಅಗ್ನಿಕನ್ಯೆ ಟೇಕಿಂಗ್ಸು ಆಗಿರಲಿ, ಜೋಗ್ ಫಾಲ್ಸಲ್ಲೇ ಕೈಗೆ ಅದು ಹಗ್ಗ ಕಟ್ಕೊಂಡು ಎಲ್ಲ ತೆಗೆದೀನಿ ಅದರಲ್ಲಿ. ಅಷ್ಟು ರೀ ಪ್ರಾಣಕ್ಕೆ ಭಯ ಬೀಳ್ದಿರ ಶೂಟ್ ಮಾಡಿದ ಆ ಪಿಕ್ಚರ್ಗೆ. ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಮೂವತ್ತು ಕ್ಯಾಮ್ಗೆ ಹಿಡ್ಕೊಂಡು ಮ ನೀರು ಸೇವೆ ಹಗ್ಗದಿಂದ ಮೇಲೆ ಕೇಳಿದವರು ನನ್ನ. ಅವಾಗೆಲ್ಲ ಇದಿರಲಿವಲ್ಲ, ಕ್ರೈನು ಆಗಿರಲಿ, ಜ ಇದು ಗೋಪುರ ಎಲ್ಲ ದಿನ ಬದು ಡ್ರೋನು ಅವೆಲ್ಲ ಏನಿರಲಿವಲ್ಲ. ಆಗ ಆ ಕೆಲಸ ನಾನು ಹಗ್ಗ ಕಟ್ಕೊಂಡು ಮಾಡಿದ್ದೀನಿ ಆ ಸಿನಿಮಾಗೆ. ಅಷ್ಟು ಕಟ್ಪಟ್ಟು ಕೆಲಸ ಮಾಡುವಾಗ ಅಂತೂ ನಾನು ಕೆಲಸದಲ್ಲಿ ಒಂದ್ಸರಿ ನಿಂತ್ಕೊಂಡ್ಬಿಟ್ರೆ ಆ ಮೈಂಡ್ ಕೆಲಸ ಬಿಟ್ಟರೆ ಬೇರೆ ಬರೋದೇ ಇಲ್ಲ ನನಗೆ. ಆ ಕಾರಣಕ್ಕೋಸ್ಕರ ಸುಮಾರು ಆರ್ಟಿಸ್ಟ್ ಹತ್ರ ಜಗಳ ಆಡ್ಬಿಟ್ಟಿದ್ದೀನಿ ನಾನು. ಹಂಗಾಗಿ ಆ ಸಿನಿಮಾ ಏಟು ದಿನಕ್ಕೆ ಕಾರಣ ಪ್ರೊಡ್ಯೂಸರು ಲಾಸ್ಟ್ ಮೂಮೆಂಟ್ ಕೋಪ್ರೇಟ್ ಮಾಡಲಿಲ್ಲ. ಇಲ್ಲ ಅಷ್ಟು ದೊಡ್ಡ ಸಿನಿಮಾ ಕನ್ನಡ ಟೈಮಲ್ಲಿ ಮಾಡಿ ಆವಾಗಲೇ ದೊಡ್ಡ ಹೆಸರು ಬರಬೇಕಾಗಿತ್ತು ನನಗೆ. ಸೊ ಹಾಗಾಯಿತು ಅಗ್ನಿಕನ್ಯೆ ಕತೆ.